ನಿಮಗೆ ನೆನಪಿದ್ಯಾ?
ಇದ್ರಿ ಎಲ್ಲ.
ಅಂದ್ರೆ ನಾನು ಬಹಳ ಇಂಥ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ನಮ್ಮ ಅಪ್ಪ ಅಮ್ಮ ಇಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂದಾಗ ಏಜ್ ಎಷ್ಟಿತ್ತು ನಿಮ್ದು ಅವಾಗ ನಿಮ್ಗೆ ರಿಯಲೈಸ್ ಆದಾಗ?
ನನಗ್ ಫಸ್ಟ್ ಟೈಮ್ ಗೊತ್ತಾಗಿದೆ ಯಾವಾಗಂದ್ರೆ ರೀ,
ಹ್ಮ್
ಅದೇ ಹೇಳಿದ್ನಲ್ರಿ, ನಾ ಹುಟ್ಟಿದ ಬಳಕ ಹೊರಗ್ ಹಾಕ್ತಾರಂತಂದ ಒಂದೆರಡು ಭಾಂಡೆ ತಗೊಂಡ್ ನಮ್ಮ ಅವ್ವ ಅಪ್ಪ ಒಂದು ಕಾಗದದ ಮನಿಯೊಳಗ್ ಇದ್ದಿರಿ.
ಹಾ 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 ಹಾ.
ಈಗ ಕಾಗದ ಹಾಕ್ತಾರಲ್ರಿ, ಏನಂತಾರ, ಅಲ್ಲಲ್ಲ, ಕಾಗದ ಹಾಕ್ತಾರ ಅಂದ್ರ ಈಗ ಹಾ ಶೀಟ್, ಪೇಪರ್ ತರದ್ ಇರುದು, ಗುಲಾಬಿ ಕಲರ್ ನೀಲಿ ಕಲರ್ದೆಲ್ಲ ಒಂದು ನಂಗ್ ಗೊತ್ತಿಲ್ರಿ,
ಓ, ಕಾಗದ ಬೇಯಿಸಿ ಎಲ್ಲ ಮಾಡ್ಬಿಟ್ಟು ಶೀಟ್. ಹಾ, ಶೀಟ್, ಹಾ, ಓಕೆ. ಅದೇ ಶೀಟ್ ಅಂತಾರಲ್ಲ, ಶೀಟ್ ಹಾಕ್ತಾರಲ್ಲ ಮೇಲೆ.
ನಾರ್ಮಲ್ ಇದಲ್ರಿ, ನಾವೇನಂತೀವ್ರಿ, ಒಂದು ಹಾ ಕಾಗದ ತರದ್ರಿ, ಒಂದ್ ನಾಲ್ಕೆರಡ್ ಹಿಂಗ್ ಇದ್ ಹಾಕಿ ಈ ಕಬ್ಬ ಕಡ್ಯಾಕೆಲ್ಲ ಗ್ಯಾಂಗ್ಗಳು ಬಂದ್ರ ಟೆಂಪ್ರರಿಗಂತ ಒಂದ್ ಹಿಂಗ್ ಗುಡ್ಸಲ್ಗತ್ಲೆ ಚಿಕ್ಕದ್ ಮಾಡ್ಕೊಂಡಿರ್ತಾರಲ್ರಿ ಕಾಗದದ್ ಮನಿಗತ್ಲೆ ಹಂಗೆ.
ಮತ್ತೆ? ಹಾ, ಓಕೆ, ನಿಮ್ ಕಡೆ ಕಾಗದ ಅಂತಾರೆ. ಓಕೆ, ಹಾ, ಆಯ್ತು, ಹಾ, ಕರೆಕ್ಟ್ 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 ಕರೆಕ್ಟ್, ಹಾ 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 ಹಾ, ಓಕೆ.
ಸೊ ಒಂದೆರಡ್ ವರ್ಷ ನಾವ್ ಅದ್ರಾಗ ತೆಗ್ದಿದ್ರಿ ಒಂದ್ ಹಂಗೆ.
ಹೆಂಗಿರಕ್ ಸಾಧ್ಯ ಅಷ್ಟೊಂದು ವರ್ಷ ಅದ್ರಲ್ಲಿ?
ಅದು ನಂಗಿನ್ನ ರೂಢಿ ಐತ್ರಿ, ಮಳಿ ಬರಾಕೈತಂದ್ರ ಪಟ್ ಪಟ್ ಅಂತೆಲ್ಲಾ ಗೊಳೆ ಮಾಡ್ಕೊಳ್ಳುದು, ಎಲ್ಲಾ ಒಳಗ್ ಬಂದ್ ಕೂರುದು ಮಾಡುದ್ರಿ.
ಹೌದು.
ಅವಾಗೆಲ್ಲ ನನ್ ಚೈಲ್ಡ್ಹುಡ್ ಇಂದ ಹೇಳ್ಕೊಂತ ಹೋಗ್ಬೇಕಂದ್ರ ನಂಗ ಸಣ್ಣಾಗಿರ್ತಾಗ ಏನಾಗ್ತದ್ರಿ, ನಂಗ ಕಾಲ್ ಸೈಕಲ್ ಒಳಗ್ ಕಾಲ್ ಹಾಕೊಂಡ ನಂಗ್ ಕಾಲ್ ಹೋಗ್ತದ್ರಿ. ಇದು ನೀವ್ ಇನ್ನ ನೋಡಿದ್ರ ನಂಗ ಅರ್ಧ ಹಿಂಡ ಇಲ್ರಿ ಇದು. ಇದು ಇಲ್ಲ ಇಲ್ಲ ಸರ್, ಇದು ಕಂಪ್ಲೀಟು.
ಓ, ಇಲ್ವೇ ಇಲ್ಲ ಹಿಂದ್ಗಡೆ? ಏಕೆ?
ಇದು ನಾನ್ ಸೈಕಲ್ ಒಳಗ್ ಕಾಲ್ ಹಾಕೊಂಡು ಪೂರ್ತಿ ಅರ್ಧ ಕಾಲ್ ಹೋಗ್ಬಿಟ್ಟಿತ್ರಿ ನಂದ. ಸೊ ಅವಾಗ ಹಾಸ್ಪಿಟಲ್ದು ಹೈ ಅಂದ್ರೆ ಮಲ್ಟಿ ಫೆಸಿಲಿಸ್ಟ್ಗೆಲ್ಲ ತೋರ್ಸಾಕ್ ಆಗುದಿಲ್ಲ ಅಂತ ಹಂಗೆ ರೆಗ್ಯುಲರ್ ಹಾಸ್ಪಿಟಲ್ಸ್ ಇರೋರಿಗೆಲ್ಲ ತೋರ್ಸಿ ಅಷ್ಟಕ್ಕೇನಾಗ್ತದ ಅದನ್ನ ಮಾಡಿ ಇದ್ ಮಾಡಿದ್ರಿ.
ಹ್ಮ್ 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 ಹ್ಮ್
ಅದೆಲ್ಲ ತೊಡೆ ಮಾಂಸ ತೆಗ್ದು ಅಲ್ಲಿ ಹಾಕಿ ಆಪರೇಷನ್ ಮಾಡಿ ಮಾಡಿದ್ರಿ.
ಹ್ಮ್ ಹ್ಮ್.
ಅದ ಟೈಮ್ ಒಳಗ ನಮ್ಮನ್ನಾಗ ಹುಚ್ಚನಾಯಿ ಕಡಿತದ್ರಿ
ಅಯ್ಯಯ್ಯೋ.
ಸೇಮ್ ಟೈಮ್ ಒಳಗ್ರಿ.
ಹಾ,
ಅವ್ರಿಗೆ ಹೆಂಗಂತಂದ್ರೆ ಇಲ್ಲಿಂದ ಹಿಡಿದು ಇಲ್ಲಿ ತನ ರೀ. ಸೊ ನಮ್ಮನ್ನಾಗ ಓದಾಕ್ ಬರ್ಯಾಕ ಎಲ್ಲಾ ಬರ್ತಿದ್ರು ಆ ಇನ್ಸಿಡೆಂಟ್ ಆದ್ಮೇಲೆ ಮೆಂಟಲಿ ಎಫೆಕ್ಟ್ ಆಗಿ ನಮ್ಮನ್ನಾಗ ಈಗ ಓದಾಕು ಬರಲ್ರಿ, ಬರ್ಯಾಕು ಬರಂಗಿಲ್ರಿ.
ಈ ಜಾಗ. ಓ,
ಅವ್ರಿಗೊಂದ್ ಸೈನ್ ಅಂದ್ರು ಹೆಬ್ಬಟ್ಟ ಹಾಕ್ತಾರ್ರಿ ನಮ್ಮನ್ನ.
ಓಕೆ.
ಸೊ ಹಂಗೆಲ್ಲಾ ಇನ್ಸಿಡೆಂಟ್ ಒಳಗ ನಮ್ಮವ್ವ ತರಕಾರಿ ಮಾರಾಕ್ ಹೋಗಿದ್ರಿ, ನಮ್ಮಪ್ಪ ಕಬ್ಬ ಕಡ್ಯಾಕಂತಂದ ಬೇರೆ ಎಲ್ಲಿ ಕಬ್ಬ ಕಡ್ಯಾಕ್ ಎಲ್ಲಿರ್ತದ ದೊಡ್ಡಪ್ಪನ್ ಮನಿಗ್ ಹೋಗಿರುದು, ಊರಾಗ ಇರತ್ತಿದ್ದಿಲ್ರಿ ಮನ್ಯಾಗ.
ಹ್ಮ್ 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 ಹ್ಮ್
ಸೊ ನಮ್ನೆಲ್ಲಾ ನೋಡ್ ಬೆಳ್ಸಿದ್ ಸಾಕಿದಂದ್ರ ನಮ್ಮವ್ವ ರೀ.
ಹ್ಮ್.
ಸೊ ಬೆಳಗ್ಗೆ 4 ಗಂಟೆಗೆ ನಮ್ಮವ್ವ ಬುಟ್ಟಿ ತಗೊಂಡ್ ಹೋಗ್ಬೇಕ್ರಿ. ನಮ್ಮವ್ವಾಗ 5 ಆಪರೇಷನ್ ಆಗ್ಯಾವ್ರಿ ಇಲ್ಲಿ ತನ ರೀ. ಕುತ್ತಿಗೆ ಆಪರೇಷನ್ ಆಗ್ಯದ, ಮಕ್ಕಳ ಆಪರೇಷನ್ ಆಗ್ಯಾವ್ರಿ, ಟಾನ್ಸಿಲ್ ಆಪರೇಷನ್ ಆಗೇತ್ರಿ ನಮ್ಮವ್ವಾಗ. ಅಷ್ಟೆಲ್ಲಾ ಕಷ್ಟ ಇದ್ರೂನು ತರಕಾರಿ ಬುಟ್ಟಿ ತೊಂದ್ ಮನಿ ಮನಿ ಎಲ್ಲಾ ಮಾರ್ಕೊಂಡ್ ಬರವ್ರಿ.
ನಾವು ಬೆಳಗ್ಗೆ ತರಕಾರಿ ತಗೊಂಡೋಗ್ಬೇಕಲ್ಲ.
ಹಾ, ತರಕಾರಿ ತಗೊಂಡ್ ಹೋಗ್ಬೇಕ್ರಿ.
ಹಾ.
ಆಮೇಲೆ ಮಧ್ಯಾಹ್ನ ಟೈಮ್ಗ ಸ್ಟಾಕ್ ರಿಫಿಲ್ ಮಾಡ್ಕೊಳಕ್ ಘಟಪ್ರಭಾ ಕಡೆ ಹೋಗ್ತಾರ್ರಿ. ನಮ್ದು ಅಲ್ಲಿಂದ ಒಂದು 3-4 ಅವರ್ ಜರ್ನಿ ರೀ ಘಟಪ್ರಭಾ. ಅಲ್ಲಿ ಮಾರ್ಕೆಟ್ ರೀ ತರಕಾರಿ.
ಅಯ್ಯಪ್ಪ. ಹ್ಮ್.
ಅಲ್ಲಿಂದ ತಗೊಂಡ್ ಬಂದ್ ಸಂಜೆಕರ ಇರ್ತಾರ ಇಲ್ರಿ. ನಾವ್ ಸಾಲಿಂದ ಬರುಷ್ಟಿಗೆ ಸಂತಿ ಕೂರಾಕ್ ಹೋಗಾರ್ರಿ. ನಮ್ ಹಳ್ಳಿ ಕಡೆ ಒಂದೊಂದ್ ದಿನಕ್ ಒಂದೊಂದ್ ಸಂತಿ ರೀ.
ಹ್ಮ್.
ನಮ್ ಊರಾಗ ಸೋಮವಾರ ಸಂತಿ ಅಂದ್ರ ಪಕ್ಕದ ಊರಾಗ ಮಂಗಳಾರ ಸಂತಿ, ಜುಗುಳ್ನ್ಯಾಗ ಅವಾಗ ಸಂತಿ, ಮಂಗಾತಿಗಿ ಶುಕ್ರವಾರ ಸಂತಿ, ಉಗಾರ್ನ್ಯಾಗ ಶನಿವಾರ ಸಂತಿ. ಒಂದೊಂದ್ ದಿನಕ್ಕೆ ಸುತ್ತಮುತ್ತ ದಿನದ್ದು ಒಂದೊಂದ್ ಸಂತಿ. ಸೊ ಪ್ರತಿದಿನ ನಾವ್ ಹೋಗಿ ಸಂತ್ಯಾಗ ಕೂರ್ಬೇಕ್ರಿ, ಮಾರ್ಕೆಟ್ ಒಳಗ್ ಕೂರ್ಬೇಕ್ರಿ, ಅಲ್ಲೇ ವ್ಯಾಪಾರ ಆಗುದ್ರಿ. ಬೆಳಗ್ಗೆ ಹರ್ಯಾಗ ಬುಟ್ಟಿನ ನಮ್ ಹಳ್ಳಿ ಒಳಗ ಬುಟ್ಟಿ ತಗೊಂಡ್ ತಿರ್ಗಾಡೋದು.
ರಾತ್ರಿ ಮಲಗೋದು ಎಷ್ಟೊತ್ತಿಗಮ್ಮ?
ಮಮ್ಮಿ ಬರ್ತಿದ್ರಿ 12 1 ಆಕೇತ್ರಿ ಮಮ್ಮಿ ಬರುದ.
ಮತ್ ಬೆಳಗ್ಗೆ 4 ಗಂಟೆಗೆ ಎದ್ದೋಳು?
ಹಾ, ಬೆಳಗ್ಗೆ 4 ಗಂಟೆಗೆ.
ಯಪ್ಪ.
ಅಷ್ಟ್ ಮಾಡಿದ್ರ ಸರ್ ನಮಗ ಅಡಿಗೆ ಯಾರ್ ಮಾಡೋರ್ರಿ?
ಯಾರು?
ನಾವು ಸ್ಕೂಲಿಂದೆಲ್ಲ 5 ಗಂಟೆ 5:30 ಗಂಟೆಗೆ ನಾವು ಬಂದ್ರೆ ಸರ್, ಇನ್ನ ನೆನ್ಪೈತ್ರಿ ನಮ್ದು ಅಲ್ಲೇ ದೇವ್ರ ಕಟ್ಟಿ ಮ್ಯಾಗು ಮಲ್ಕೊಳಕ್ ಬಿಡ್ತಿದ್ದಿಲ್ರಿ ಸರ್ ನಮ್ಗೆ. ಎದ್ ಹೋಗ್ರಿ ಎದ್ ಹೋಗ್ರಿ, ಅವ್ವ ಕೀಲಿ ಹಾಕೊಂಡ್ ಹೋಗ್ಬೇಕ್ರಿ. ನಾವೆಲ್ಲ ಸಣ್ಣ ಕೂಸುಗಳು, ನಮ್ ಕೈಯಾಗ ಕೀಲಿ ಕೊಡ್ತಿದ್ದಿಲ್ರಿ.
ಹಾ ಹಾ ಓಕೆ.
ಯಾರೇ ಬಂದ್ ಏನ್ರ ತುಡುಗ್ ಮಾಡ್ಯಾರ ಏನ್ರ ಮಾಡ್ಯಾರ ಅಂತಂದು. ಇಷ್ಟ ಒಂದ್ ಸಣ್ಣದ್ರಿ. ಈಗ ನೀವೇನ್ ಕೂತೀರಿ ಇಲ್ಲಿಂದ ಇಲ್ಲಿ ಹಿಡ್ದು ಇಷ್ಟರಿ ನಮ್ದು ಬಾಡಿಗೆ ಮನಿ ರೀ ತಗೊಂಡಿದ್ದೀವ್ರಿ ಅವಾಗ.
ಹ್ಮ್ ಹ್ಮ್ ಹ್ಮ್.
ಒಂದ್ ಟೈಮಿಗೆ ಸರ್ ಹೋಗಿ ಮನಿ ಊಟನೂ ಬೇಡಿನ್ರಿ. ನಮ್ಮ ಅಣ್ಣ ಕೇಳಕ್ ಹಾಕಿದಿಲ್ರಿ, ಅವ ಉಪವಾಸ ಸಾಯ್ತಿದ್ ಖರೆ ನಮ್ಮ ಅಣ್ಣ ಸ್ವಾಭಿಮಾನ ವ್ಯಕ್ತಿ ಹೋಗಿ ಬೇಡವಿಲ್ರಿ. ನಾ ಮನಿ ಮನಿಗೆ ಹೋಗಿ ಊಟ ಬಿಡಿದ್ದು ಐತ್ರಿ. ನಮ್ಮವ್ವ ಏನ ಬರಾಕ್ ಲೇಟ್ ಆಕೇತ್ರಿ, ಏನ್ರ ಚಪಾತಿ ಇದ್ರ ಕೊಡ್ರಿ ಅಂತ, ಒಂದಿಟ್ ಅನ್ನ ಇದ್ರ ಕೊಡ್ರಿ, ಅವ್ವ ಬಂದ್ಮ್ಯಾಗ ಬೇಕಿದ್ರ ಮಾಡಿ ತಂದ್ ಕೊಡ್ತೀನಿ ನಿಮ್ಗೆ ಹೊಳ್ಳಿ ಅಂತ. ಈಗ ಅದ ಊರಿನ ಜನ ಇಷ್ಟು ಪ್ರೀತಿ ಕರ್ದ ಬಾಯವ್ವ ನಮ್ಮ ಮನಿಗ್ ಬಂದಿನ ಊಟ ಮಾಡಿ ಹೋಗಂತಂದಾರ. ಇದ ಸರ್ ನನಗ್ ಸಾಧನೆ ಅಂದ್ರ ಹಸಿವಾಗೈತಿ ಅಂತಂದ್ ಒಂದ್ ಮನಿಗ್ ಭಿಕ್ಷೆ ಬಿಡಕ್ ಹೋಗೋ ಟೈಮ್ನಾಗ ಈಗ ಅವ್ರ ನನ್ ಮನಿಗ್ ಊಟ ಮಾಡ್ಬಾ ಅಂತ ಕರೀತಾರ. ಸೊ ಟೈಮ್ ಬಂತು. ಸೊ ಅವಾಗಿಂದ ಅದ್ ರೂಢಿ ರೀ. ಸಣ್ಣಾಗಿರ್ತಾಗಿಂದ ಅಡ್ಗೆ ಎಲ್ಲ ನಾ 2 3 ಮೂರನತ್ತೆ ನಾಲ್ಕನತ್ತೆ ಇದ್ದಾಗ ನಂಗೆ ರೊಟ್ಟಿ ಅಡಿಗೆ ಎಲ್ಲ ಅಡಿಗೆ ಬರ್ತಿತ್ರಿ ನನಗೆ. ಯಾಕಂದ್ರ ಅವ್ವ ಮನ್ಯಾಗ ಇರೋರಿಲ್ಲಲ್ರಿ, ಅಪ್ಪಾಗ ಅಣ್ಣಾಗೆಲ್ಲ ಡಬ್ಬಿ ಕಟ್ಬೇಕ್ರಿ, ನಾ ಡಬ್ಬಿ ಕಟ್ಕೊಂಡ್ ಹೋಗ್ಬೇಕ. ಸೊ ಅದ್ ಸಣ್ಣಾಗಿರ್ತಾಗಿಂದ ರೂಢಿ ರೀ ಮನಿ ಅಡ್ಗಿ ಮಾಡುದು ಏನೇನೈತಿ ಎಲ್ಲ. ಸೊ ಮಮ್ಮಿ ಅಂತೂ ತರಕಾರಿ ಐತ್ರಿ, ನಮ್ಮವ್ವ ಬಳಗಾರ್ತಿ ಬಳಿನೂ ಹಾಕ್ತಿದ್ರಿ. ಮುಂದ್ ಮುಂದ್ ಚಲೋ ಆದಂಗ್ ಬಳಿ ಬಿಸ್ನೆಸ್ಸು ತೆಗ್ದಿರ್ರಿ.
ಓ ಹಾ.
ಸೊ ಮಮ್ಮಿ ಬಳಿ ಹಾಕುದೆಲ್ಲ ಮಾಡ್ತಿದ್ರಿ. ಅಂದ್ರ ಹುಡ್ತಾನು ನಾವ್ ಅಷ್ಟ್ ಬಡವ್ರಿದ್ವಲ್ರಿ, ನಮ್ಮವ್ವ ಇಷ್ಟು ದುಡೇಕಿ ಒಂದ್ 10 ವರ್ಷಕ್ಕ ಭಾಳ ಚಲೋ ತಗೊಂಬಂದ್ರಿ. ಆರ್ಥಿಕವಾಗಿ ನಮ್ದು ಭಾಳ ಚಲೋ ಆತ್ರಿ. ನಮ್ದ ಒಂದ್ 2 ಕೊಲೆ ಮನೆ ಕಟ್ಕೊಂಡಿದ್ದೀವ್ರಿ, ಬೋರ್ವೆಲ್ ನೀರ್ ಹೊಡ್ಸಿದೀವ್ರಿ, ಆಮೇಲೆ ಗೋಬರ್ ಗ್ಯಾಸ್ ಇತ್ರಿ ನಮ್ದು, ಗ್ಯಾಸ್ ಓನ್ ಪ್ರೊಡಕ್ಷನ್ ಗ್ಯಾಸ್ ಮಾಡ್ಕೊಂಡಿದ್ದೀವ್ರಿ.
ಓ.
ಆಮೇಲೆ ಹೂವಿನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವ್ರಿ, ಬಳೆ ಬಿಸ್ನೆಸ್ ಇತ್ರಿ, ಸ್ಟೇಷನರಿ ಶಾಪ್ ಇತ್ತು. ಅದಿ ಒಂದ್ ಇಷ್ಟೆಲ್ಲಾ ಚಲೋ ನಡಿಬೇಕಾದ್ರ ಒಂದ್ ಟೈಮ್ ಬಂತ್ರಿ ಸರ್. ಯಾವಾಗ್ರಿ, ನಾ 7th standard ಇದ್ದಾಗ ನನಗ್ ಹಾಸ್ಪಿಟಲ್ ಇಶ್ಯೂ ರೀ.
ಹೆಲ್ತ್ ಇಶ್ಯೂ ಆಯಿತು.
ಹೆಲ್ತ್ ಇಶ್ಯೂ. ನಾವು ಈ ನಮ್ದ್ ಚಲೋ ಐತ್ರಿ ಸರ್. ಅದ ನಾವ್ ಇಷ್ಟು ಬಡತನದಿಂದ ಇರೋರು, ಒಂದ್ ಮನಿಗ್ ಭಿಕ್ಷೆ ಬಿಡಕ್ ಹೋಗಿ ಹೊಟ್ಟಿ ತುಂಬಿಸ್ಕೊಳ್ಳೋರ, ನಮ್ಮವ್ವ ಇಟ್ಟು ದುಡ್ಯಾಕತ್ತಾಳ ಅಂತಂದ್ರ ಗಂಡಗಚ್ಚಿ ಹಾಕಿ ಒಂದ್ 10 ವರ್ಷದಾಗ ಭಾಳ ಚಲೋ ಆತ್ರಿ ಸರ್.
ಹ್ಮ್ ಹ್ಮ್
ನಮ್ದೆಲ್ಲಾ ಹಾಲಿನ ಬಿಸ್ನೆಸ್ ರೀ. ಹರಿಯಾಣದಿಂದ ಎಮ್ಮಿಗಳು ತರ್ಸಿದ್ರಲ್ರಿ ನಮ್ಮವ್ವ.
ಒಬ್ಬ
ಹೆವಿ ಬಿಸ್ನೆಸ್ ಪ್ಲಾನ್ ರೀ ನಮ್ಮ ಅವ್ವಂದ್. ನಮ್ಮವ್ವ ಓದಿಲ್ರಿ, ಮತ್ತ ಬರೀ ಐದನತ್ತೆಗ್ ಮದ್ವಿ ಮಾಡಿದ್ರುನು ತವ್ರ ಮನ್ಯಾಗಿದ್ದ ಎರಡನತ್ತೆ ತನ, ಎರಡನತ್ತೆ ಮೂರ್ನತ್ತೆ ತನ ಓದ್ಯಾಳ್ರಿ ನಮ್ಮವ್ವ ಅಟ್ಟ.
ಹಾಂ, ಅಂದರೆ ಮೂರನೇ ಕ್ಲಾಸು.
ಅಷ್ಟೇ ರೀ.
ಹಾಂ, ಓಕೆ.
ನಮ್ಮವ್ವ ಹಿಂಗ್ ಪಟ್ ಅಂತ ಕೊಡ್ರಿ, ಕ್ಯಾಲ್ಕುಲೇಟರ್ ಇಲ್ದ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾಳ್ರಿ. ಎಷ್ಟ್ ಪರ್ಸೆಂಟೇಜ್ ಇಂಟ್ರೆಸ್ಟ್ ಹಿಡಿದು, ಪ್ಲಾನ್ ಹಿಡಿದು, ಮಾರ್ಜಿನ್ ಹಿಡಿದು ಎಲ್ಲ ಹೇಳ್ತಾಳ್ರಿ ನಮ್ಮವ್ವ. ಅಷ್ಟ್ ಶಾಣೆ ರೀ ನಮ್ಮವ್ವ. ಆಕಿದ ಎಲ್ಲಿ ಇಂಟೆಲಿಜೆನ್ಸ್ ಅನ್ನಿಸ್ತೈತ್ರಿ ಎಲ್ಲಾರು ನಂಗೆ. ನೀ ಹೆಂಗ್ ಓದ್ತೀವೋ ಮತ್ತ್ ಸ್ಕೋರ್ ಹೆಂಗ್ ಮಾಡಿದಿ ಅಂದ್ರ ಅದೆಲ್ಲ ರಕ್ತದಾಗ ಬಂದೈತ್ರಿ ನನ್ಗ ಅಷ್ಟ್ ನಮ್ಮ ಅವ್ವನ ಇಂಟೆಲಿಜೆನ್ಸ್. ಸೊ ಮಮ್ಮಿ ಅಷ್ಟೆಲ್ಲಾ ಬಿಸ್ನೆಸ್ ಮಾಡ್ತಿದ್ರಿ, ಚಲೋ ನಡೀತಿತ್ರಿ. ಒಂದು ಒಳ್ಳೆ middle class family, lower class ಇಂದ ಮಿಡಲ್ ಕ್ಲಾಸಿಗೆ ಬಂದಿದ್ದೀವ್ರಿ. ಸೆವೆಂತ್ ಸರ್ ನಂಗೆ ಆಕ್ಚುಲಿ ಹೆಲ್ತ್ ಇಶ್ಯೂಸ್ ಏನಂದ್ರೆ ರೀ, ನೀರ್ ಕುಡಿದ್ರು ಅಲ್ಲಿ ತನ ವಾಮಿಟ್ ಆಗುದ್ರಿ. ಏನೂ ಡೈಜೆಸ್ಟ್ ಆಗ್ತಿದ್ದಿಲ್ರಿ ನನಗೆ, ದಕ್ತಾ ಇದ್ದಿದ್ದಿಲ್ರಿ.
ಸೊ ಏನು ದಕ್ತಾ ಇರಲಿಲ್ಲ,
ಏನೇನೋ ನೀರ ದಕ್ತಿದ್ದಿದ್ದಿಲ್ರಿ ನನಗೆ, ಇಲ್ರಿ.
ಫುಡ್ ಮಾತ್ರ ಇಲ್ಲ.
ಸೊ ನಮ್ಮ ಅವ್ವಾರ ಫ್ಯಾಮಿಲಿ ಡಾಕ್ಟರ್ ತೋರ್ಸಿದ್ರ, ನಮ್ ಫ್ಯಾಮಿಲಿ ಡಾಕ್ಟರ್ ಏನ್ ತಿಳ್ಕೊಂಡ್ರ ಅಂದ್ರ, ಈಗ ನಮ್ಮ ಅವ್ವ ಅಪ್ಪರದ್ ಒಂದಿಟ್ ಜಗಳ ನಡೀತಿತ್ರಿ, ಹಂಗ ಹಿಂಗ ಅಪ್ಪ ಅವಾಗ ಕುಡ್ಕೊಂಡ್ ಎಲ್ಲ ಬರ್ತಿದ್ರಿ ಮಾಡ್ತಿದ್ರ.
ಹಾಂ,
ಆ ಜಗಳ ನೋಡಿ ಮೆಂಟಲಿ ನನಗ್ ಮಾನಸಿಕವಾಗಿ ಎಫೆಕ್ಟ್ ಆಗ್ಯದ ಅಂತ ತಿಳ್ಕೊಂಡ ಒಂದ್ ರಿಪೋರ್ಟ್ ಮಾಡಿದ್ರಿ. ಏನ್ ಪ್ರಾಪರ್ ಫೀಡ್ಬ್ಯಾಕ್ ತಗೊಳ್ದು ಅಥವಾ ಪ್ರಾಪರ್ ಸ್ಕ್ಯಾನ್ ಮಾಡಲ್ದ ಒಂದ್ ರಿಪೋರ್ಟ್ ಮಾಡಿದ್ರಿ. ಏನ ಮೆಂಟಲಿ ಪ್ರಾಬ್ಲಮ್ ಆಗಾಕತ್ತೈತಿ, ಮನ್ಯಾಗಿಂದ ಇಶ್ಯೂ ಐತಿ, ಅದ್ರ ಸಲುವಾಗಿ ಹಿಂಗ ಆಗಾಕತ್ತೈತಿ ಅಂತ. ಕಡಿಮೆ ಆಗ್ವಲ್ತ್ರಿ. ಅಲ್ಲಿಂದ ನನ್ಗೆ ಮಾನಸಿಕದ ಇಶ್ಯೂದು ಟ್ಯಾಬ್ಲೆಟ್ಸು ಇಂಜೆಕ್ಷನ್ಸು ಸ್ಟಾರ್ಟ್ ಆತ್ರಿ. ಅಲ್ಲಿಂದ ಸ್ಟಾರ್ಟ್ ಆಗಿ ಮಿರಜ್ ಸಾಂಗ್ಲಿ ಅಂತ, ನಮ್ಮಲ್ಲಿ ಏನ ಹೆಲ್ತ್ ಇಶ್ಯೂಸ್ ಬಂದ್ರು ಮೊದಲು ಹೋಗುದು ಮಹಾರಾಷ್ಟ್ರ ಮಿರಜ್ ಸಾಂಗ್ಲಿ. ಅದೊಂದು ಹಾಸ್ಪಿಟಲ್ದು ಒಂದ್ ದೊಡ್ಡ ಮಾಫಿಯಾ ರೀ, ಅದು ದೊಡ್ಡದ್ರಿ. ನೀವು ಈ ತುದಿಯಿಂದ ಈಗ ಹೆಂಗ್ ಬೆಂಗಳೂರ್ಗೆ ಅಲ್ಲಿಂದ ಇಲ್ಲಿಗೆ ಹೋಗ್ಬೇಕಂದ್ರ ನಿಮ್ಗೆ ಹೆಂಗ್ IT companies ಹಂಗ ಟ್ರಾಫಿಕ್ ಹಂಗಷ್ಟ್ ಹಾಸ್ಪಿಟಲ್ ರಾಶಿ ರೀ.
ಅದು ಗೌರ್ಮೆಂಟ್ ಹಾಸ್ಪಿಟ್ಲಾ?
ಗೌರ್ಮೆಂಟ್ ಅಲ್ರಿ, ಪ್ರೈವೇಟ್ ರೀ.
ಹಾಂ, ಓಕೆ.
ಅಂದ್ರ ಆ Miraj Sangli is famous for hospitals only.
Hospitals, ಹಾಂ, ಓಕೆ.
ಅಷ್ಟು ಹಾಸ್ಪಿಟಲ್ ಸ್ಪೆಷಲಿಸ್ಟು ಏನ ಇದ್ರು ನಮ್ದು half of the Belagavi side ಎಲ್ಲಾ ಹೋಗುದ್ ಮಿರಜ್ ಸಾಂಗ್ಲಿಗೆ ರೀ.
ಹ್ಞೂ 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 ಹ್ಞೂ
ಅಲ್ಲಿಗಂತ್ರಿ. ಅಲ್ಲಿ ಏನಿಲ್ಲ ಅಂದ್ರೆ ಸರ್ 6 ತಿಂಗಳು ಬೇರೆ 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 5-6 ಹಾಸ್ಪಿಟಲ್ ಅಡ್ಮಿಟ್ ರೀ.
ನಿಮ್ಮನ್ನ ಯಾರೂ ಸರಿಯಾಗಿ ಡಯಾಗ್ನೈಸ್ ಮಾಡಲೇ ಇಲ್ಲ.
ನಾ ರೀ ಯಾರು ಇಲ್ಲ ರೀ.
ನೀವು 6-7 ತಿಂಗಳ ತನಕ ನಿಮ್ಗೆ ಬರೀ ನೀರು ಕುಡಿದ್ರೆ ಬೇರೆ ದಕ್ತಾನೆ ಇಲ್ಲ,
ಡ್ರಿಪ್ಸ್ ಕಂಪ್ಲೀಟ್ ಡ್ರಿಪ್ಸ್ ಮೇಲೇನೆ ಎಲ್ಲ ನಡೆಯುದ್ರಿ. ಇದು ಅದು ದಕ್ತಾನೆ ಇದ್ದಿದ್ದಿಲ್ರಿ.
ನೀವು ಊಟ ತಿಂಡಿ ಮಾಡೇ ಇಲ್ಲ.
ನಂದು ಆಕ್ಚುಲಿ ಇದು ಡ್ರಿಪ್ಸ್ ಹಾಕಿನೇ ಇದು ಹಿಂಗ್ ಸೌಂಡ್ ಬರ್ತದ ನೋಡ್ರಿ. ನಂಗೆ ಆಕ್ಚುಲಿ ಮುಂಚೆ ಈಗೆಲ್ಲ ಸೌಂಡ್ ಬರ್ತಿದ್ದಿಲ್ರಿ. ಇವು ಡ್ರಿಪ್ಸ್,
ಹಿಂಗಂದ್ರೆ ಸೌಂಡ್ ಬರುತ್ತೆ ನಿಮಗೆ.
ಇದು ಕಂಪ್ಲೀಟ್ ಡ್ರಿಪ್ಸ್ ಹಾಕಿ ಹಾಕಿ ವೀಕ್ ಆಗಿ ಆಗಿ ಬೋನ್ಸ್ ಇಂದ ಕ್ರ್ಯಾಶ್ ಆಗಿ ಬರೋ ಸೌಂಡ್ ರೀ ಇದು.
ಓ, ಇಲ್ಲಿ ಹಾಕಿರ್ತಾರಲ್ಲ ಅದು.
ಹೌದ್ರಿ, ಅಷ್ಟು ಡ್ರಿಪ್ಸ್ ಹಾಕವ್ರಿ ನಂಗ.
6 ತಿಂಗಳು ಬರೀ ಡ್ರಿಪ್ಸಲ್ಲೇ ಜೀವನ ಮಾಡಿದ್ದೀರಿ.
ಯೋಚನೆ ಮಾಡ್ರಿ ಸರ, ಈಗಂದ್ರ 15 ವರ್ಷದಿಂದ ಅದ್ ಹಾಸ್ಪಿಟಲ್ ಬಿಲ್ ಎಷ್ಟ್ ಆಗಿರ್ಬೇಕು.
ನಂಗೆ ಇನ್ನ ನೆನಪೈತ್ರಿ, ನಮ್ಮ ಮನ್ಯಾಗ 7 ಮೌಳಿ ಎಮ್ಗಳಿದ್ದು ರೀ, ಎಲ್ಲ ಇದ್ದು ರೀ ಸರ.
ಹಾ.
ಅಷ್ಟ್ ಹಾಸ್ಪಿಟಲ್ ಆತ್ರಿ. ಅದಾದ್ಮೇಲೆ ನೆಕ್ಸ್ಟ್ ಸರ್ 6 ಮಂತು ನಂಗೆ ನಾರ್ಮಲ್ ಆಗಿ ಬಯೋಲಾಜಿಕಲ್ ಇಶ್ಯೂ ಇರೋದನ್ನ ರಿಪೋರ್ಟ್ ಮಾಡಿದ್ರ ಏನು ಮಾನಸಿಕವಾಗಿ ಐತಿ ಅಂತ.
ಹ್ಮ್ ಹ್ಮ್
6 ತಿಂಗಳು ನನಗೆ ಮಾನಸಿಕವಾಗಿರೋ ಟ್ಯಾಬ್ಲೆಟ್ ಇಂಜೆಕ್ಷನ್ ಕೊಟ್ರೆ ನಾ ಏನ್ ಹಾಕಿನ್ರಿ? I become a mentally disorder.
ಹೌದಾ?
ಹಾ ರೀ, ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಕರ್ಸ್ಕೊಟ್ರಿ ನಂಗೆ ನೆಕ್ಸ್ಟ್.
ಹಾ, ವರ್ಷ ಏನ್ ಹೇಳ್ತಾ ಇದ್ದೀರಾ ನೀವು?
<laughs> ಸೊ ಧಾರವಾಡ ಮೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಅವರೆಲ್ಲ ಒಂದು ಅವ್ರದ್ದೇ ಒಂದು ಪ್ರೊಸೆಸ್ ಇರ್ತದಲ್ಲಿ
ಸೊ ಧಾರವಾಡದ ಮಾನಸಿಕ ಕೇಂದ್ರಕ್ಕೆ ನಿಮ್ಮನ್ನ ಅಡ್ಮಿಟ್ ಮಾಡ್ತಾರೆ because your mentally disorder ಇದೆ ನಿಮಗೆ ಅಂತ.
ಮಾಡ್ತಾರೆ. ಹೌದು, ಏನಕ್ಕಂದ್ರೆ ಟ್ಯಾಬ್ಲೆಟ್ಸು ಇಂಜೆಕ್ಷನ್ಸು ಅವೆಲ್ಲ ಪ್ರೊಸೆಸ್ ತಗೊಂಡ್ರಿ.
ಹೆಂಗ್ ಬಿಹೇವ್ ಮಾಡ್ತಿದ್ರಿ ಆಗ ನೀವು?
ಹಾ ರೀ, ಬೇರೆ ಏನು ಅಂತಂದ್ರೆ ರೀ, ಬಿಹೇವ್ ಅಂದ್ರೆ ಫುಲ್ ಹುಚ್ಚಿ ತರ ಅಂತ ಏನಿಲ್ರಿ.
ಹೆಂಗ್ ಬಿಹೇವ್ ಮಾಡ್ತಿದ್ರಿ? ಹಾ
ಪಟ್ ಅಂತ ಏನೋ ರೆಸಿಸ್ಟರ್ ಮಾಡದೆ ಇರುದು, ತೀರಾ ಸಬ್ ಅನ್ಕಾನ್ಶಿಯಸ್ ಪೀಪಲ್ ಇರ್ತಾರಲ್ರಿ, ಏನ್ ಆಗತೈತ್ ಅನ್ನೋದು.
ಹಾ,
ಯಾಕಂದ್ರೆ ಅಷ್ಟು ಡೋಸೇಜ್ ಎಫೆಕ್ಟ್ ಆಗಿತ್ರಿ ನನಗ. ಮಾನಸಿಕವಾಗಿದ್ರೆ ನಾನ್ ಚೀರಾಡೋದು, ಒದ್ರಾಡೋದು, ಹಿಂಗೇನೋ ಮಾಡ್ತಿದ್ದೀನ್ರಿ.
ಆ ಥರ ಇಲ್ಲ.
ಹಂಗಿಲ್ರಿ.
ಹಾ,
ಏನ್ ನನ್ನಷ್ಟಕ್ ನಾನ್ ಕೂತ್ರೆ ಸುಮ್ನೆ ನನ್ನಷ್ಟಕ್ ನಾ ಕೂತ್ ಬಿಡುದ್ರಿ. ಸಡನ್ಲಿ ನನ್ನ ಹೆಸರು ಏನ್ ಅನ್ನೋದ್ ನಾ ಮರ್ತ್ ಬಿಡುದು. ಅದ್ ಒಂದ್ ಸಡನ್ಲಿ ಅವ್ವ ಅವ್ವ ಅಂತ ಹೋಗಿ ಮಗು ತರ ಆಡುದ, ಒಂದೊಂದ್ಸತಿ ಇಕ್ಕಿ ಯಾರ ಅನ್ನೋರಂಗ ಆಡುದ, ಆ ತರದ್ದು ಆ ಡೋಸೇಜ್ ಎಫೆಕ್ಟ್ಸ್ ಆಕಿತ್ರಿ.
ಗೊತ್ತಾಯ್ತು. ಹ್ಮ್ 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 ಹ್ಮ್
ಕಂಪ್ಲೀಟ್ಲಿ ಅಲ್ದೇ ಇದ್ರು ಆ ಎಫೆಕ್ಟ್ಸ್ ಸ್ಟಾರ್ಟ್ ಆಗಿತ್ರಿ, ಹೊಡಿಯುದು ಮಾಡುದು ಆಕಿತ್ರಿ ಹಂಗ. ಅವರೆಲ್ಲ ಹೋದ್ಮೇಲೆ then they decided, ಇಲ್ರಿ ಇವ್ರಿಗೆ ಮೆಂಟಲಿ ಏನು ಪ್ರಾಬ್ಲಮ್ ಇಲ್ಲ, ನಾವು ರಿಕವರಿ ಆಗಕ್ಕೆ ಒಂದಿಷ್ಟು ಶಾಕ್ ಟ್ರೀಟ್ಮೆಂಟ್ಸು ಅದು ಇದು ಎಲ್ಲ ಕೊಡ್ತೀವ್ರಿ ಅಂತ ಹೇಳಿ ಅದೇನ್ ಡೋಸೇಜ್ ಇತ್ತು ಅದನ್ನೆಲ್ಲ ಸ್ಟಾಪ್ ಮಾಡಿಸಿದ್ರಿ. ಅಂಡ್ ಇವರು ಟ್ರೀಟ್ಮೆಂಟ್ ಕೊಡ್ಸಿದ್ರು ಒಂದ್ ತಿಂಗಳು ಎಲ್ಲ ಹಿಂಗ್ ಟ್ರೀಟ್ಮೆಂಟ್ ಆತ್ರಿ. ಸೊ we became okay, ಈಗ ಚಲೋ ಆತ್ರಿ. ಅಲ್ಲಿ ಬರೀ ಕನ್ಸಲ್ಟ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾತ್ರಿ, ಇಲ್ಲ ಇದು ಹಿಂಗಾಗಿ ಬಂದಿರೋ ಪ್ರಾಬ್ಲಮ್, ಇವ್ರಿಗೇನು ಮೆಂಟಲಿ ಪ್ರಾಬ್ಲಮ್ ಇಲ್ಲ ಅಂತ. Then ನಾವು ಕೇಲಿ ಬೆಳಗಾವಿ ಹಾಸ್ಪಿಟಲ್, ನಮ್ ಪ್ರಭಾಕರ್ ಕೋರೆ ಅವ್ರದ್ದು ದೊಡ್ಡ ಹಾಸ್ಪಿಟಲ್ ರೀ.
ಕೋರೆ, ಹೌದು.
ಅಲ್ಲೆಲ್ಲ ಹೆಂಗಂದ್ರು ಅಯ್ಯೋ ಈ ಹಾಸ್ಪಿಟಲ್ಗೆ ಹೋದ್ರೆ ಹೊರಗ್ ಬರ್ತಾರೇನೋ ಅನ್ನೋ ಅಂಜಿಕಿರಿ. ಅಂದ್ರೆ ಎಕ್ಸ್ಟ್ರೀಮ್ ಪೀಕ್ ಇದ್ದಾಗ ಹಾಸ್ಪಿಟಲ್ಗೆ ಹೋಗ್ತಾರಿ ಯೂಶ್ವಲಿ ನಮ್ ಬೆಳಗಾವಿ ಒಳಗ. ಸೊ ಅಂಡ್ ಮಂದಿ ಎಲ್ಲ ಮಾತಾಡ್ಕತ್ತಾಗ ಡಿಸ್ಚಾರ್ಜ್ ಮಾಡ್ತಾರನ, ಮಾಡ್ತಾರೋ ಇನ್ ಸಾಯ್ತಾಳೋ ಮಾಡ್ತಾರೋ ಅನ್ನಂಗ್ ಹಿಂಗ್ ಕಟ್ಗಿ ಹಂಗ ಆಗ್ಬಿಟ್ಟಿದ್ದೀನ್ರಿ ನಾ. 6-6 7-7 ತಿಂಗಳು ಇಲ್ಲ ಅಂದ್ರೆ ಹೆಂಗ್ ಆಗುದ್ರಿ?
ಮೂಳೆಗಳು ಕಾಣ್ತಾ ಇತ್ತು, ನಿಶಕ್ತಿ ತುಂಬಾ.
ಹಂಗಾಗಿ ಬಾಳ ಇಷ್ಟ
ಬಟ್ ಜನ ಮಾತಾಡಿದ್ರ ಹುಚ್ಚಿ ಅಂತೆಲ್ಲ ಮಾತಾಡಿದ್ರ?
ಅಂದ್ರೆ ಹುಚ್ಚ ಅನ್ನೋದಕ್ಕಿಂತನೂ ಏನಾಗೈತಿ ಹೆಣ್ಮಗಳಿಗೆ, ಹಿಂಗ ಹುಟ್ಟಿದ್ಲನ ಆ ಥರದ್ದು ಅವಾಗ ಅನಸ್ತಿತ್ರಿ.
ಓ,
ಖರೆ ಖರೆ ಪಾಪ ಹಂಗ ಹುಟ್ಟದವ್ರಿಗೆ ಇನ್ ಮಂದಿ ಎಷ್ಟ್ ಮಾತಾಡ್ತಿರ್ಬೇಕು ಅಂತ. ಅಂದ್ರೆ
ಕನ್ನಡಿ ಮುಂದೆ ನಿಮ್ಮನ್ನ ನೋಡ್ಕೊಂಡಾಗ ಏನ್ ಅನಿಸ್ತಿತ್ತು ವರ್ಷ?
ಅವಾಗ ಆಕ್ಚುಲಿ ಒಂದೇ ಇತ್ರಿ, ನಾ ಸಾಯ್ತ್ನಂತ ಗೊತ್ತೈತಿ, ಬಟ್ ಯಾವಾಗ ಸಾಯ್ತೀನಿ ಅಂತ ಗೊತ್ತಿಲ್ಲ, ಇರುತನ ಒಂದಿಟ್ ನಕ್ಕೊಂಡ್ ಹೋಗ್ಬೇಕಂತಂತ. ಸೊ ಬೆಳಗಾವಿ ಕೇಲಿ ಹಾಸ್ಪಿಟಲ್ 2 ತಿಂಗಳು 3 ತಿಂಗಳು ಅಡ್ಮಿಟ್ ಇದ್ದಿರಿ, ಫುಲ್ ಚಿಲ್ಡ್ರನ್ ಇದ್ರೊಳಗ್ರಿ, ಇದ್ರೊಳಗ ಹಾಸ್ಪಿಟಲ್ ಇದ್ವಿ. ಅವರು ಹೇಳಿದ್ರು, ಇಲ್ಲ ಏನ್ ನಮ್ಗೇನು ಗೊತ್ತಾಗತ್ತಿಲ್ಲ ಏನ್ ಆಗೈತಿ ಅನ್ನೋದ, ನೀವು ಮನಿಗ್ ಕರ್ಕೊಂಡ್ ಹೋಗ್ರಿ, ಎಷ್ಟ್ ದಿನ ಇರ್ತಾಳ ಇರ್ತಾಳ ಟ್ಯಾಬ್ಲೆಟ್ ಮ್ಯಾಗ ಅಂತ ಹೇಳಿದ್ರಿ. ಅವರ್ನ ಮನಿಗ್ ಕರ್ಕೊಂಡ್ ಬಂದ್ರು. ಊರ್ ಮಂದೆಲ್ಲ ನಾನ್ ನೋಡಾಕ್ ಬರಾಕತ್ತಾರ. ನಮ್ಮವ್ವ ಏನಂದ್ಲು, ಹುಷಾರಾಗ್ಯವ ಮನಿಗ್ ಹೊಂಟಿವಿ ಅಂತ. ಮನ್ಯಾಗ ನೋಡಿದ್ರ ಊರ್ ಮಂದಿ ಬರಾಕತ್ತಾರ, ಬಿಸ್ಕಿಟ್ ಕೊಡ್ತಾರ, ಅಳ್ತಾರ. ಎದಕ್ ಅಳಾತಾರು? ಅವಾಗ ಗೊತ್ತಾಯ್ತು, ಓಕೆ ನಾ ಹುಷಾರಾಗಿಲ್ಲ, ಸಾಯ್ತೀನಿ ಅಂತ ಹೇಳಿ ಏನೋ ಕಳ್ಸ್ಯಾರ ಹಾಸ್ಪಿಟಲ್ದಿಂದ, ಅದಕ್ಕ ಊರ್ ಮಂದಿ ಲಾಸ್ಟ್ ಒಂದ್ಸತಿ ಜೀವಂತ ಇರುವಾಗ ನೋಡ್ಬೇಕಂತಂದ ಬಂದ್ ಹೊಂಟಾರಂತ. ನನ್ಗ ಅಷ್ಟರ ಬುದ್ಧಿ ರೀ ಸರ್, ಏಳನಂತೆ ಗೊತ್ತಾಕೈತ್ರಿ. ಸೊ ಗೊತ್ತಾತ. ಬಟ್ ಏನಂದ್ರೆ ಸರ್, ಎರಡ್ ಟ್ರಾಜಿಡಿ ಆಗಿದಂದ್ರೆ ಇದರೊಳಗ ನಮ್ಮ ಅವ್ವಗ ಪಿಶ್ವಿ ಹಣ್ಣಾಗಿದ್ ಗೊತ್ತಾಗಿಲ್ರಿ. ನಾನು ಹಾಸ್ಪಿಟಲ್ ತೋರ್ಸ್ಕೊಂಡ್ ತೋರ್ಸ್ಕೊಂತ ಊರ್ ತಿರ್ಕೋತ ಊರ್ ತಿರ್ಕೊಂತ್ರಿ.
ಏನದ?
ಪಿಶ್ವಿ ಅಂದ್ರೆ ಗರ್ಭಕೋಶ ಹಣ್ಣ್ ಆಕೈತ್ರಿ.
ಹ್ಞೂ, ಓ ಹಂಗೆ, ಓಕೆ, ಸಾರಿ.
ದೊಡ್ಡ ಆಪರೇಷನ್ ಮಾಡ್ ನಮ್ ಕಡೆ
ಹಾಂ, ನೀವು ಆ ಭಾಷೆ ನಂಗೆ ತಕ್ಷಣ ಗೊತ್ತಾಗ್ಲಿಲ್ಲ ನಂಗೆ. ಹಾಂ, ಓಕೆ.
ದೊಡ್ಡ ಆಪರೇಷನ್ ಮಾಡುದಂತಾರ್ರಿ.
ಹಾಂ ಹಾಂ, ತೆಗಿತಾರೆ, ಕರೆಕ್ಟ್, ಹೌದು.
ದೊಡ್ಡ ಆಪರೇಷನ್ ಅಂತಂದ್ರೆ ಗರ್ಭಕೋಶ ತೆಗಿಯುದ್ರಿ, ತೆಗಿತಾರೆ. ಸೊ ಅದು ಸ್ಟೇಜ್ ಏನಂದ್ರೆ ಹಣ್ಣ್ ಆಕೈತಿ, ಅಂದ್ರೆ ರಿಪ್ಡ್ ಆಗ್ತಿರ್ತದ ಅಂತ.
ಹ್ಮ್ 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 ಹ್ಮ್
ಅದು ಪೂರ್ತಿ ರಿಪ್ಡ್ ಆದ್ರೆ ಸರ್ ಒಳಗಡೆ ಏನಾದ್ರು ಅದು ಬ್ಲಾಸ್ಟ್ ಆಯ್ತು ಅಥವಾ ಲೀಕ್ ಆಯ್ತು ಅಂದ್ರೆ ಡೆತ್ ಆಗ್ತಾರ್ರಿ ಸರ್ ಪರ್ಸನ್. ಸೊ ನಮ್ಮ ಮಮ್ಮಿದ್ ಲಾಸ್ಟ್ ಸ್ಟೇಜಿಗೆ ಬಂದ್ ನಿಂತೈತ್ರಿ.
ಗೊತ್ತೇ ಆಗಿಲ್ಲ.
ನಮ್ಮ ಅಮ್ಮಂಗ್ ಅಂದ್ರೆ ನಂದ್ ಇದ್ರೊಳಗ ನಮ್ಮವ್ವ ಖಬ್ರ ಕೊಟ್ಟಿಲ್ರಿ, ಆಕಿದ್ ನೋಡ್ಕೋಬೇಕು, ದವಾಖಾನಿಗ್ ಹೋಗ್ಬೇಕ, ಆಕಿ ತ್ರಾಸೇನ ನನ್ ಮಗಳದೇನ್ರ ಆದ್ರ ಸಾಕ್ ಸಾಕ ಅಂತಂದ.
ಹಾಂ, ಹೌದು. ಹಾಂ. ಹ್ಮ್ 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 ಹ್ಮ್
ನಾ ಹೊಳ್ಳಿ ಬಂದಾಗ ಸರ್ ಅಷ್ಟು ತುಂಬಿರೋ ಮೌಳಿ ಎಮ್ಗಳ್ ನಮ್ ದೌನಿ ಎಮ್ಗಳ್ ಕೊಟ್ಟಡಿ ಏನಿರ್ತದಲ್ರಿ, ಒಂದ್ ಎಮ್ಮಿ ಇದ್ದಿದ್ದಿಲ್ರಿ.
ಹ್ಮ್.
ಒಂದೊಂದ್ ಹಾಸ್ಪಿಟಲ್ ಒಂದೊಂದ್ ಎಮ್ಮಿ ಮಾರಿ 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 ಬಂದಾರ ನಮ್ಮವ್ವ. ಗೋಬರ್ ಗ್ಯಾಸ್ ಏನೋ ಇಶ್ಯೂಸ್ ಆಗಿ ಅದ್ ಬ್ಲಾಸ್ಟ್ ಆಗ್ಬಿಟ್ಟಿತ್ರಿ, ಅದು 2-3 ಲಕ್ಷದ ಲಾಸ್ ಆತ. ಹೂವ ಎಲ್ಲ ಮಮ್ಮಿ ಇಲ್ಲ ಪಪ್ಪ ಅನ್ನಾಗೆಲ್ಲ ನೋಡ್ಕೊಳ್ಳೋದು ಆಗುದಿಲ್ರಿ, ಅವ್ರಿಗೆಲ್ಲ ಗೊತ್ತಿಲ್ರಿ, ಎಜುಕೇಟೆಡ್ ಅಲ್ಲ, ಹಾಳಾತ್ರಿ. ಸ್ಟೇಷನರಿ ಶಾಪ್ ಯಾರಿಗೋ ಕೊಟ್ಟು ಅದನ್ನು ಬಿಟ್ಬಿಟ್ರು. ಮಮ್ಮಿ ಎಲ್ಲ ಆತ. ಮಮ್ಮಿಗೆ 7 ಪಾಯಿಂಟ್ ಬ್ಲಡ್. ನಮ್ ಇನ್ನೊಂದು ಮಾಂಜ್ರಿ ಒಳಗ್ ಡಾಕ್ಟರ್ ಅದಾರ್ರಿ, ಸಂಜೀವಿನಿ ಹಾಸ್ಪಿಟಲ್ ರೀ, ಅವ್ರಿಗೆ ಹೋಗಿ ಮಮ್ಮಿ ಅಡ್ಮಿಟ್ ಹಾಕಾರ. ಯಾಕಂದ್ರ ಅದು ಆಪ್ರೇಷನ್ಗೆ ಇದಕ್ಕೆ ಮಮ್ಮಿಗೆ ಇಮಿಡಿಯೇಟ್ಲಿ ಬ್ಲಡ್ ಹಾಕಿ ಮಮ್ಮಿದ ಆಪರೇಷನ್ ಆಗ್ಬಿಡ್ತೈತಿ, ಸಕ್ಸಸ್ ಆಗ್ತದೆ. ನಾ ಹೇಳುದೇನ, ನಾ ಸೈತ್ ನನ್ಗೆ ಗೊತ್ತೈತಿ, ಬಟ್ ಆಪರೇಷನ್ ಮಾಡಿದ್ರೆ 15 ದಿವ್ಸ ಮಮ್ಮಿ ಬರಂಗಿಲ್ರಿ ಹಾಸ್ಪಿಟಲ್. ದೊಡ್ಡ ಆಪರೇಷನ್ ಅಂದ್ರೆ it's huge operation. ನಾನು ಅಲ್ಲೇ ಕರ್ಕೊಂಡು ಹೋಗ್ರಿ. ಈ 15 ದಿವ್ಸಂಗ ನಾ ಸತ್ನಿ ಅಂದ್ರ ನಂಗಿರೋದ್ ನಮ್ಮ ಅವ್ವ ಒಬ್ಬಾಕೆ, ನಾ ಅಕ್ಕಿ ಮಾರಿ ನೋಡ್ಬೇಕಲ್ಲ, ನನ್ನ ಅಲ್ಲೇ ಪಕ್ಕದ ಬೆಡ್ದೊಳಗ ಹಾಕ್ರ ನಡೀತದ ಅಂತ ಅವತ್ತು ನನ್ನ ನೆಕ್ಸ್ಟ್ ಡೇ ನಮ್ಮ ಅವ್ವದ ಆಪರೇಷನ್ ಆದ್ಮೇಲೆ ಕರ್ಕೊಂಡ್ ಹೋಗ್ತಾರ್ರಿ. ಆ ಡಾಕ್ಟರ್ ತಲೆಯಾಗ ಏನೋ ಗೊತ್ತಿಲ್ಲ, ಅವ್ರು ನನ್ ಕರ್ಕೊಂಡ್ ಹೋಗಿ ಸ್ಕ್ಯಾನ್ ಮಾಡಿ ಆಪರೇಷನ್ ಥಿಯೇಟ್ರಿಂದನ ಹೊರಗ್ ತಗೊಂಡ್ ಬರ್ತಾರ್ರಿ. ಅಂಡ್ ಅವ್ವ ಮಗಳು ಇಬ್ರು ಸಕ್ಸಸ್ಫುಲ್ ಆಪರೇಷನ್ ಆಗಿ ಮನಿಗ್ ಬರ್ತೀವ್ರಿ.
This is tragedy.
ಯಪ್ಪ, ನನಗೆ ರಿಯಾಕ್ಷನ್ ಕೊಡಕ್ಕೆ ಯೋಚನೆ ಮಾಡ್ತಿದ್ದೀನಿ ನಾನು. ಅಂದ್ರೆ ನೀವು ಹೇಳಿದ್ದನ್ನ ನಾನು ಅರ್ಗಿಸ್ಕೊತಾ ಇದ್ದೀನಿ, ಪಿಕ್ಚರೈಸ್ ಮಾಡ್ಕೋತಾ ಇದ್ದೀನಿ. ಯಪ್ಪ ಭಗವಂತ, ಅಲ್ಲ ಭಗವಂತ ಎಷ್ಟ್ರ ಮಟ್ಟಿಗೆ ಒಬ್ಬನ್ ಟೆಸ್ಟ್ ಮಾಡೋಕ್ ಸಾಧ್ಯ ಅನ್ಸ್ಬಿಡುತ್ತೆ ನನಗೆ.
So ನಾ 7 ಸ್ಕೂಲಿಗೆ ಹೋಗಿಲ್ರಿ. ಅಯ್ಯೋ, ಸೊ ನಾ 7 ಸ್ಕೂಲ್ಗೆ ಹೋಗ್ಲಿಲ್ರಿ.
ಹಾ ಹಾ ಹಾ
6th ಕಲ್ತೀನಿ, 7th ಎಲ್ಲ ಹಾಸ್ಪಿಟಲ್, ಡೈರೆಕ್ಟ್ 8th ಬಂದೀನಿ
ಹತ್ತರಿಗೆ
ಹಂಗೆ. ಸೊ ಏನೋ ಲಾಸ್ಟಿಗೆ ಹೋಗಿ ಒಂದು ಎಕ್ಸಾಮ್ ಬರೆದು ಏನೋ ಮಾಡಿ Direct high school
high school entry. So ಅಮ್ಮ ನೀವು ಇಬ್ರು ರೆಡಿ ಆದ್ರಿ.
ಪರ್ಫೆಕ್ಟ್ಲಿ.
ಅವತ್ತು ಈ ಮಹಾನಟಿ ವರ್ಷ ಭಗವಂತ ಕರ್ಕೊಂಡ್ಬಿಟ್ಟಿದ್ರೆ, ಏ ನೀನ್ ನನ್ನನ್ನು ಎಮೋಷನಲ್ ಮಾಡ್ತಿದ್ಯಮ್ಮ ನೀನು, ಓ ಮೈ ಗಾಡ್. ನಿಮ್ ಜಾಗದಲ್ಲಿ ನಾವ್ ಯಾರು ಕಲ್ಪಿಸ್ಕೊಂಡ್ಬಿಟ್ರೆ ನಮ್ಗೆ ಜುಮ್ಮನ್ ಬಿಡುತ್ತೆ Varsha.
ಅಯ್ಯೋ
I'm telling you, see I become emotional.
ಅಯ್ಯೋ, ಇಲ್ಲ ಸರ್, ದೇವ್ರು ಯಾವ್ದಕ್ಕೂ ಒಳ್ಳೆ ಕಾರಣಕ್ಕೇನೆ ಎಲ್ಲ ಇಷ್ಟೊಂದು ಟೆಸ್ಟ್
ಹಾ, ನಾನು ಎಮೋಷನಲ್ ಆಗ್ತಿದ್ದೀನಿ ವರ್ಷ. ಯಪ್ಪ, ಇವತ್ತು ಆ ಹುಡುಗಿ ಹೊಟ್ಟೋಗ್ಬಿಟ್ಟಿದ್ರೆ ಇವತ್ತು ನಮಗ್ ಸಿಗ್ತಾನೆ ಇರ್ಲಿಲ್ಲ ವರ್ಷ ನೀವು.
ಇಲ್ಲ sir. And every time sir, ಇದೇ ಅಂತಲ್ಲ, ನಂಗೆ ಏನಕ್ಕೆ ಇಷ್ಟೊಂದು ಹಠ ಅಂದ್ರೆ ರೀ, ಇಷ್ಟೆಲ್ಲ ಆದ್ರೂ ಬದುಕ್ ಬಂದಿನಿ, ಮದ್ವೆಗೋಸ್ಕರ 2 ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ರು ನಾ ಬದುಕ್ ಬಂದೀನಿ, ಇಷ್ಟೆಲ್ಲ ಆದ್ರೂ ಎದಕ್ ದೇವ್ರು ICU ಒಳಗ್ ಹೋಗಿ ಹೋಗಿ ಬರ್ತೀನಿ ಸರ್ ಹೊಳ್ಳಿನ, ಆಯ್ತಾ?
ಹಾ, ಏನ್ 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 ಮಾವನ ಮನೆ ಮಾಡ್ಕೊಂಡ್ರಿ ನೀವು? ಏನ್ ಅತ್ತಿ ಮನೆ ಮಾಡ್ಕೊಂಡ್ರಿ? ICUನ ICU ಹೋಗಿ ಹೋಗಿ ಆಚೆ ಬರೋದಂತೆ.
ಅಲ್ಲ ಸರ್,
ಇದು ಯಾವ್ದು ಇದು?
ಅದೇ ಸರ್, ನಂಗೆ ಇದು ಒಂದಾದ್ಮೇಲೆ ನಮ್ಮ ಅವ್ವಾರ್ದೇನ ಮದ್ವಿ ಮಾಡ್ಕೊಡ್ಬೇಕ, ಅವ್ರ ಮೆಂಟಾಲಿಟಿ ಹಂಗ್ರಿ, ಒಳ್ಳೆ ಸಾದ್ರ ಮಗ್ ಮದ್ವಿ ಮಾಡ್ಕೊಡ್ಬೇಕ್, ಚಲೋ ಹುಡುಗ ಅದಾನ ಅನ್ನೋದ.
ಹಾ ಹಾ ಹಾ
ನಂಗ ಆಗಾಕಿಲ್ಲಲ್ಲ. ಸೊ ಇಲ್ಲ, ನಂಗ ಏನ್ರ ಮಾಡಕೈತಿ, ಅದನ್ನ ಹೆಂಗ ಅರ್ಥ ಮಾಡಿಸ್ಲಿ ಅವ್ರಿಗೆ?
ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ ನಿಮ್ಗೆ? ಹಾ.
ಇಲ್ಲೇ ಓ ನಾ ಏನೋ ದೊಡ್ಡದ್ ಮಾಡ್ಬೇಕ, ಏನೋ ಬಿಸ್ನೆಸ್ ಮಾಡ್ತೀನಿ, ಆಂಟರ್ಪ್ರನರ್ ಹಾಕಿನಿ, ಏನೋ ಹಾಕಿನಿ ಅಂತಂದ್ರೆ, ಏನ್ ತಲಿಗಿಲಿ ಕೆಟ್ಟದ್ ಹಿಂಗ್ಯಾಕ್ ಮಾತಾಡ್ತಿ, ಅವ್ ಟ್ಯಾಬ್ಲೆಟ್ ಏನ್ರ ಎಫೆಕ್ಟ್ ಆಗಾಕತ್ತಾವ ಅಂತ ಈ ತರ ಸುಮ್ನೆ ರೇಗಿಸ್ ಮಾತಾಡೋದು. ಪಾಪ ಆ ತರ ಕಾಲ್ ಎಳಿತ ಕಾಲ್ ಎಳೆಯವ್ರಿ ಮನ್ಯಾಗ. ಇಲ್ವಾ ಇವ್ ನಿಮ್ಗೆ ಹೆಂಗ್ ನಾ ಅದು ನನ್ ಮುಂದಿನ ವ್ಯೂ ಪಾಯಿಂಟ್ ಆಗಿರ್ಲಿ ಅಥವಾ ನನ್ ವಿಷನ್ ನಾನು ಅವ್ರಿಗೆ ಅರ್ಥ ಮಾಡ್ಸಕ್ ಆಗ್ತಿದಿಲ್ರಿ. ಇಲ್ಲ ನಂಗೇನೋ ದೊಡ್ಡದ್ ಮಾಡೋದೈತಿ, ನಾ ನಿಮ್ಗೆ ಹೆಂಗ್ ಅರ್ಥ ಮಾಡಿಸ್ಲಿ ಅಂತ.